ಹೆಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ Ruchitha Sudhi. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ welcome back to my channel. ಇದು ನಮ್ಮ ಮನೆಯ ಗೌರಿ ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ನಾವು ಅವತ್ತಿನ ದಿನವೇ ಹೋಗಿ ಪ್ರತಿ ವರ್ಷ ಗೌರಿ ಗಣೇಶನ ತೊಗೊಂಡು ಬರೋದು. ಆ್ಯಂಡ್ ನಾವು ಗಂಗೆ ಅಂಗಡಿಲಿ ಹೋಗಿ ಲೈಕ್ ಮರದ ಜೊತೆಗೆ ಏನೇನು ಬೇಕಿತ್ತು ಐಟಮ್ಸ್ ಎಲ್ಲ ತೊಗೊಂಡು ಬರಲಿಕ್ಕೆ ಅಂತ ಹೋಗಿದ್ವಿ. ಅದಾದಮೇಲೆ ರಾಮ ಮಂದಿರಕ್ಕೆ ಗಣೇಶ ಗೌರಮ್ಮನ ತೊಗೊಂಡು ಬರೋಕ್ಕೆ ಹೋಗಿದ್ವಿ. ಸೊ ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಇನ್ಮೇಲೆ ಆದಷ್ಟು. ಆ್ಯಂಡ್ ನಿಮ್ಮೆಲ್ಲರೂ ಯಾರೂ ಅಷ್ಟೊಂದು ವೀಡಿಯೋಸೇ ನೋಡ್ತಿಲ್ಲ, ಸೊ ಜಾಸ್ತಿ ವೀಡಿಯೋಸ್ ನೋಡಿ ಹಾರೈಸಿ.
ಆ ಥರ ನೋಡಿ ನಾಮ ಇದೆಯಲ್ಲ, ಆ ಥರದ್ದು ಮಾತ್ರ ತಗೊಳ್ಳೋದು. ನೋಡಿಕೊಂಡು ತೊಗೊಬೇಕು. ಸೊ ಅದರಿಂದ ನೋಡ್ಕೊಂಡು ತಗೊತಿದ್ದೀವಿ. ತುಂಬ ಚೆನ್ನಾಗಿಟ್ಟವ್ರೆ ಈ ಸತಿ.
ಇನ್ನೇನು ಇವತ್ತು ಆಗೋ.
ನಾವು ಗೌರಿ ಗಣೇಶನ ಶಾಪ್ ಮಾಡಿದ್ವಿ. ಒಂದು ಗಣೇಶ ಈ ಥರದ್ದು ಐನೂರು ರೂಪಾಯಿ ಹೇಳ್ತಿದ್ದಾರೆ. ಯಪ್ಪ ಯಪ್ಪ ಯಪ್ಪ. ಹೋದ ವರ್ಷ ನಾನು ನಮ್ಮ ಅಪ್ಪ ಮುನ್ನೂರೈವತ್ತು ರೂಪಾಯಿಗೆ ಎಲ್ಲ ಗಣೇಶ ತಗೊಂಡಿದ್ವಿ
ಅದು ತೋರಿಸಿ ಗಣೇಶನ.
ನೋಡಿ. ಸೊ ಬಟ್ ನಂಗೆ ಅದೇನು ಇಷ್ಟ ಆಗಲಿಲ್ಲ, ಬೇಡ ನಮ್ಮಮ್ಮ ಆಮೇಲೆ ಈ ಥರದ್ದು ಯಾಕೆ ತಂದ್ರಿ ಕಲರು ಅಂತ ಅಂತಾರೆ. ಸೊ ಆ ಥರದಿಂದ I took normal ಮಣ್ಣಿಂದು.
ಆ ಬ್ಯಾಗ್ ತಗೊಂಬಾರ.
ಈ ವರ್ಷ ಮತ್ತೆ ಯಾವಾಗಲೂ ಇಲ್ಲೇ ಗೌರಿ ಗಣೇಶ ತಗೊಳ್ಳೋದು ರಾಮಂದ್ರದಲ್ಲಿ. ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ರಾಮಂದ್ರ ಎಸ್ ಎಸ್ ಪುರಮಲ್ಲಿ ಎಲ್ಲಿದೆ ಅಂತ. ಅದೇ ರಾಮ ನೋಡಿ ಎಲ್ಲರೂ. ಪುರಮಲ್ಲಿ ರೌಂಡ್ ತೋರಿಸ್ತೀನಿ ಬನ್ನಿ ಎಲ್ಲ ಸೇರಿ ಹಾಡಿ ನಮ್ಮ ಸಾಂಗ್, ಬನ್ನಿ ಎಲ್ಲ ಸೇರಿ ಹಾಡಿ ನಮ್ಮ ಸಾಂಗ್. ಗೌರಮ್ಮ ಗಣೇಶ ಪ್ರತಿ ವರ್ಷ ಹಿಂಗೆ ಬನ್ನಿ. ಜೈ ಗಣೇಶ, ಜೈ ಜೈ ಗಣೇಶ.
ಸೆಟ್ ರೆಡಿ ನನ್ನ ಹೊಸ ಸೀರೆಯಲ್ಲಿ. I got ready, ಅವಳು ರೆಡಿ.
ಹ್ಮ್
ಇಲ್ಲಿ ಸ್ವಲ್ಪ ನೀಟಾಗಿ ಬರ್ತಿಲ್ಲ, ಅಲ್ಲಿ ನಮ್ಮ ಮಾವ ಸಂಭಾವನೆ ಮಾತಾಡ್ತಿದ್ದಾರೆ.
ಸಂಜಾವನೆ.
ಸೊ ನಾವಿಲ್ಲಿದ್ದೀವಿ, ನಮ್ಮ ಪಪ್ಪ ಸ್ನಾನಕ್ಕೆ ಹೋದರು. Let us go. And ನಮ್ಮಮ್ಮ ಒಬ್ಬರು ರೆಡಿ ಆಗಿಲ್ಲ ಗೈಸ್ ಅಷ್ಟೇ. ಇಲ್ಲಿ ಆದರೂ ಸ್ವಲ್ಪ ಲೈಟ್ ಬರ್ತಿದೆ ಅಂತ ವೀಡಿಯೋ ಮಾಡ್ತಿದ್ದೀನಿ, ಆಮೇಲೆ ಇನ್ನೊಂದ್ಸತಿ ವೀಡಿಯೋ ಮಾಡ್ತೀನಿ. ನಮ್ಮ ಅಕ್ಕನಿಗೆ ಕೊಡಿಸಿರೋ ಅಂಥ ಹೊಸ ಸ್ಯಾರಿ, ಹೊಸ ನೆಕ್ಲೇಸ್ ಆ್ಯಂಡ್ ನಾನು ಕೊಡಿಸಿರೋ ಮಲ್ಲಿಗೆ ಹೂವು ನಂದು ಇಲ್ಲಿದೆ, ಎಲ್ಲೋ ಹೊರ್ಟೋಯ್ತು, ಸಿಗ್ತಾನೇ ಇಲ್ಲ.
ಆರೋಗ್ಯಂ ಧನ ಸಂಪದಂ ಶತ್ರು
ಹುಷಾರ.
ಫಸ್ಟ್ ಅದು ಹಚ್ಬೇಕಾಯ್ತು, ಕೈ ಇಡಕ್ಕಲ್ಲ.
ಬುದ್ಧಿರ್ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ಸಾದನಂ.
ಮಹಾಗಣಪತಯೇ ನಮಃ. ಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ಶ್ರೀ ಮಹಾಗಣಪತಿಯೇ ನಮಃ. ಮುಹೂರ್ತೋಸ್ತು.
ಹಾಕ್ಬಿಡಿ ಜೋರು.
ಆವಾಹನಂ ಸುಮಿದ್ಯಾಂ ಸುವಸನಾಂ ಚಂದ್ರಬಿಂಬಾದರನ್ವಿತ್ಯಾಂ ಆವಾಹಯಾಮಿ ದೇವಿ ಸ್ವಾ. ಪ್ರಜಗ್ಯಾಗ್ನಿದ್ರಿವ ಪ್ರೀತ್ಯೇ ಮಮಹ್ಯರ್ಥಪ್ರದಾ ಭವ. ಪ್ರೀತವಸ್ತ್ರದ್ವಯಂ ದೇವಿ ತುಭ್ಯಂ ದಾಸ್ಯಾಮಿ ಪಾರ್ವತಿ. ಚಂದ್ರಮೌಳಿ ಪ್ರಿಯೇ ದೇವಿ ಫಲಪ್ರದ
ಕರ್ಯ ಫಲಪ್ರದ
ಕುಂಕುಮೇನಾರ್ಚಿತಂ
ಕುಂಕುಮೇನಾರ್ಚಿತಂ ದೇವಿ
ದೇವಿ ಗೃಹಾಣ ವರದಾ ಭವ.
ಗೃಹಾಣ ವರದಾ ಭವ.
ಶ್ರೀ ಸ್ವರ್ಣಗೌರ್ಯೇ ನಮಃ.
ಶ್ರೀ ಸ್ವರ್ಣಗೌರಿಯೇ ನಮಃ.
ಕುಂಕುಮಚ್ಚೂ ಓಂ ಶಾಂಕರ್ಯೇ ನಮಃ. ಓಂ ಶತ್ರುಸಂಹೇ ನಮಃ. ತ್ರಿಪುರಾಯೇ ನಮಃ. ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನುಜಾಯ.
ಚಕ್ರವರ್ತಿ ತನುಜಾಯ.
ಸೊ ನೀವೆಲ್ಲರೂ ಬಂದಿದ್ದೀರಾ ನಮ್ಮನೆ ಗೌರಿ ಹಬ್ಬಕ್ಕೆ. ಸೊ ನಾಳೆನೂ ನಿಮ್ಮೆಲ್ಲರನ್ನೂ ಗಣೇಶ ಹಬ್ಬನ ತೋರಿಸ್ತೀನಿ, ಹೇಗೆ ಹೇಗೆಲ್ಲ ಮಾಡ್ತೀವಿ ಏನು ಅಂತ.
ಮೂರು ಹಾಕು.
ಸೊ ನಿಮ್ಮನೆ ಆಚಾರ ವಿಚಾರಗಳನ್ನೆಲ್ಲ ತಿಳಿಸಿ ಹೇಗೆ ಅಂತ.
ಇಟ್ಕೋ.
ಇನ್ನೂ ಆಗಿಲ್ಲ ಚೂರು. ಆಚಾರ್ಯರು ಬಂದಿದ್ದಾರೆ ಇವತ್ತು ನಮ್ಮ ಮನೆಗೆ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತರ್ಥಪ್ರದ ಮಹಾಕಾರ್ಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯ.
ಹ್ಮ್.
ಹ್ಞೂ
ಅವಳಿಗೂ ಕೊಡು.
ಕೊಡ್ತೀನಿ.
ಇಂದಿರೇಶನೆ ನಿನ್ನ ಪಾದ ಪದ್ಮವ, ಇಂದಿರೇಶನೆ ನಿನ್ನ ಪಾದ ಪದ್ಮವ ನಂಬಿದೆ ನಯ್ಯ.
ಇಡು. ಪುನಃ ಪೂಜಾನ್ ಸಮರ್ಪಯ.
ನಮಸ್ಕರೋಮಿ ಶ್ರೀ ಸ್ವರ್ಣಗೌರಿ ದೇವತಾ ಪ್ರಸಾದಂ ಶಿರಸಾ ಗೃಹ್ಯಾಮಿ. ಎಲ್ಲರಿಗೂ
ಹಾಂ, ಹಂಗೆ.
ಸ್ವರ್ಣಗೌರಿ ನಮ್ಮಮ್ಮ ತಾಯಿ ಜಗಜ್ಜನನಿ ಜಗನ್ಮಾತೆ ಕಾಪಾಡಮ್ಮ.
ಸ್ವಲ್ಪ ಈ ಕಡೆ ತಿರುಗಿ.
ಸೊ ಇಲ್ಲಿ ಅದೇ ಟೈಮಿಗೆ ನಮ್ಮ ಭಾವ ಬಂದಿದ್ದರು, ಅವರು ಕೂಡ ಗೌರಿ ಪೂಜೆ ಮಾಡಿದ್ರು ಗೌರಿಗೂ ಕೂಡ. ಸೊ ನೀವು ಎಲ್ಲರೂ ಅನ್ಕೊಬೋದು ಯಾಕೆ ನಮ್ಮ ಅಕ್ಕ ನಮ್ಮ ಮನೇಲಿ ಗೌರಿ ಪೂಜೆ ಮಾಡಿದ್ರು ಅಂತ. ಬಟ್ ಮೊದಲನೇ ಗೌರಿ ಗಣೇಶ ಆಗಲಿ, ದೀಪಾವಳಿ ಆಗಲಿ, ಯುಗಾದಿ ಎಲ್ಲನೂ ನಮ್ಮ ಮನೇಲೇ ಮಾಡಬೇಕು. ಇದು ಮೊದಲನೇ ಗೌರಿ ಹಬ್ಬ ಆಗಿರೋದ್ರಿಂದ ಅವಳು ನಮ್ಮ ಮನೇಲೇ ಆಚರಿಸ್ಬೇಕು. ಅದು ನಮ್ಮೆಲ್ಲರ ಸಂಪ್ರದಾಯ. ಕೆಲವ್ರಿಗೆ ಗೊತ್ತಿರುತ್ತೆ ಆ್ಯಂಡ್ ಕೆಲವ್ರಿಗೆ ಗೊತ್ತಿರೋಲ್ಲ. ಸೊ ಆದ್ದರಿಂದ ಮತ್ತು ಬಾಗ್ನ ಕೊಡಿಸ್ಬೇಕು ನಮ್ಮ ಅಕ್ಕನ ಕೈಯಲ್ಲಿ. ಸೊ ಆದ್ದರಿಂದ ಬಾಗ್ನ ಎಲ್ಲ ಕೊಡಿಸಿದ್ರು ಅಮ್ಮ. ಅದೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ ನಾನು. ಸೊ ಆದ್ದರಿಂದ ಇಲ್ಲಿ ಕಂಕಣ ಕಟ್ಟಿಸ್ತಿದ್ದೀವಿ.
ದಾರ ಪೂಜೆ ಆದಮೇಲೆ, ಸೊ ಪೂಜೆ ಮಾಡಿರ್ತೀವಲ್ಲ ದಾರಕ್ಕೆ, ಸೊ ಅದಾದಮೇಲೆ ಕಟ್ಟಿಸ್ಕೊಂಡ್ವಿ ಎಲ್ಲರೂ. ಆ್ಯಂಡ್ ನಮ್ಮ ಅಕ್ಕ ನೋಡಿ ನಂದು ಯಾವ ಥರ ವೀಡಿಯೋ ಮಾಡಿದ್ದಾಳೆ, ವೀಡಿಯೋ ಮಾಡು ಅಂದರೆ ಈ ಥರ ವೀಡಿಯೋ ಮಾಡಿದ್ದಾಳೆ. ಬಟ್ ಏನೂ ಮಾಡಲಿಕ್ಕಾಗಲ್ಲ ಅವಳಿಗೆ. ಎಷ್ಟು ಸತಿ ಹೇಳಿದ್ದೀನಿ ಅಡ್ಡಾಡ ಮಾಡ್ಬೇಕು ಯಾವತ್ತು ಯೂಟ್ಯೂಬ್ಸ್ಗೆ ವೀಡಿಯೋ ಅಂತ. ಬಟ್ it's okay guys, ಏನೂ ಮಾಡಲಿಕ್ಕಾಗಲ್ಲ. ಸೊ ನಮ್ಮನೇಲಿ ಹೀಗೆ ಗೌರಿ ಹಬ್ಬ ಆಚರಿಸ್ತೀವಿ, ನಿಮ್ಮ ಮನೇಲಿ ಹೇಗೆ ಆಚರಿಸ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಎಷ್ಟು ವೆರೈಟಿ ಇದೆ ನೋಡಿ. ಒಪ್ಪೋ ಹೆಸರು ಬೇಳೆ ಕೋಸಂಬರಿ, ಕಡಲೆಬೇಳೆ ಕೋಸಂಬರಿ, ಪೊಟ್ಯಾಟೊ ಪಲ್ಯ, ಬೀನ್ಸ್ ಪಲ್ಯ, ಆಮೇಲೆ ಪಾಯಸ ಖಾಲಿ. ಅವಳ ಪಾಯಸ ತೋರಿಸ್ತೀನಿ ಅವಳದ್ರಲ್ಲಿ. ಚಿತ್ರಾನ್ನ, ಆಮೇಲೆ ಬೋಂಡ, ಆಮೇಲೆ ಅನ್ನ, ತುಪ್ಪ ಎಲ್ಲ ಇದೆ. ನೆಕ್ಸ್ಟ್ ಸಾರು, ಮಜ್ಜಿಗೆ, ಒಬ್ಬಟ್ಟು ಎಲ್ಲ ಇದೆ ನಮ್ಮ ಮನೇಲಿ. ಹೆಂಗಿದೆ ಇಬ್ಬರು ಹೇಳ್ರಿ. ಇಬ್ರಿಗೂ ಲೇಟ್ ಆಯಿತು ಪಾಪ, ಛೇ. ಇಬ್ರಿಗೂ ವಿ ಐ ಪಿಸ್ ಕಾಯ್ತಿದ್ದಾರೆ. ಸೊ ಆದ್ದರಿಂದ ತಿಂದು ಹೇಳ್ರಪ್ಪ ಬೇಗ.
ಸೊ ನಮ್ಮನೇಲಿ ಹಬ್ಬ ಎಲ್ಲ ಆದಮೇಲೆ ಸಂಜೆ ಮತ್ತೆ ರೆಡಿಯಾಗಿ ಸ್ಯಾರಿ ಉಟ್ಕೊಂಡು ಸ್ವಲ್ಪ ಫೋಟೋಸ್ ತೊಗೊಂಡು ಮತ್ತು ಕುಂಕುಮಕ್ಕೆಲ್ಲ ಬರ್ತಾರೆ ನಮ್ಮ ಮನೇಲಿ. ಯೂಶ್ವಲಿ ನಾವು ಕರ್ತಿರ್ತೀವಿ ಎಲ್ಲರೂ ನಮಗೆ ಗೊತ್ತಿರೋರನ್ನ. ಸೊ ಆದ್ದರಿಂದ ಮತ್ತು ಅಕ್ಕ ಬೇರೆ ಬಾಗ್ನ ಕೊಡ್ಲಿಕ್ಕೆ ಹೋಗಿದ್ಲು ಅಮ್ಮ ಜೊತೆ, ಅವರೊಬ್ಬರು ಮನೆಗೆ ಅವ್ರು ಬರೋದಕ್ಕಾಗಲ್ಲ ಅಂತಿದ್ರು. ಸೊ ಆದ್ದರಿಂದ ಅಂದ್ಬಿಟ್ಟು. ಆ್ಯಂಡ್ ನಮ್ಮ ಪಾರ್ಕಲ್ಲಿ ನಾವು ಫೋಟೋಶೂಟ್ ಮಾಡಿದ್ವಿ. ಯಾಕೆ ಹಿಂಗೆ ಪಟಾಕಿ ಹೊಡಿತಿದ್ದಾರೆ ಅಂತ ನಿಜವಾಗ್ಲೂ ನಮಗೆ ಸಡನ್ನಾಗಿ ಕೂಡ ಗೊತ್ತಾಗಲಿಲ್ಲ. ಬಟ್ ಆಮೇಲೆ ಗೊತ್ತಾಯಿತು ನಮ್ಮ ದೇಶದ ಗಣಪನ ಕರ್ಕೊಂಡು ಬರ್ತಿದ್ದಾರೆ ಪಾರ್ಕಿಗೆ ಅಂತ. ಬಟ್ ತುಂಬಾ ಅದ್ಧೂರಿಯಾಗಿ ಸ್ವಾಗತ ಮಾಡಿದ್ರು ಗಣೇಶನ್ ಮಾತ್ರ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವೆಲ್ಲರೂ ಕೂಡ ಬನ್ನಿ, ಪಾಲ್ಗೊಳ್ಳಿ ನಮ್ಮ ಈ ವರ್ಷದ ದೇಶದ ಗಣಪನ ಗಣೇಶೋತ್ಸವಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಟಮಟೆ ಹೊಡ್ಕೊಂಬಂದು ಎಲ್ಲರೂ ಡ್ಯಾನ್ಸ್ ಆಡಿ welcome ಮಾಡಿ. ಹಾಗೆ ಇಬ್ಬರು ಹುಡುಗೀರು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು. ನಿಜವಾಗ್ಲೂ I was so happy for them. ನಿಜ ಒಬ್ಬೊಬ್ಬರು ರೋಡಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ರೆ ಏನೋ ಅನ್ಕೊತಾರೆ, ಅದು ಸಿ ಯಾರು ಏನಾರು ಅಂದ್ಕೊಳ್ಳಿ, ನಮ್ಮ ಖುಷಿಗೆ ನಾವು ಮಾಡೋದು. So it's my priority like that. So ನೀವೇನಂತೀರಾ ಅಂತ ಇದ್ರ ಬಗ್ಗೆ ಒಂದು ಪುಟ್ಟ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ನಿಮ್ಮ ಅನಿಸಿಕೆನ ಶೇರ್ ಮಾಡಿ. ಆ್ಯಂಡ್ ತುಂಬ ಜನ ಕೇಳ್ತಿದ್ರಿ ನನಗೆ ಯೂನಿವರ್ಸಿಟಿಯ ಪ್ಲೇಸ್ಮೆಂಟ್ಸ್ ಬಗ್ಗೆ ಹೇಳಿ, ಮತ್ತು ಯೂನಿವರ್ಸಿಟಿ ಬಗ್ಗೆ ಹೇಳಿ, ಅದು ಮೇಯ್ನ್ಲಿ ನಿಮ್ಮ ಎಮ್ ಬಿ ಎ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳಿ ಅಂತ ಕೇಳ್ತಾ ಇದ್ದೀರಾ. ನಂಗೆ ತುಂಬ ಜನ ಕಮೆಂಟ್ ಮಾಡಿ ಆಲ್ಮೋಸ್ಟ್ ಡೈಲಿ ಎರಡು ಕಮೆಂಟ್ ಆದರೂ ಬರ್ತಾಯಿದೆ ನಂಗೆ ಅದ್ರ ಬಗ್ಗೆ. ಸೊ ಆದ್ದರಿಂದ ಹೇಳೋಣ ಅಂದ್ಕೊತಿದ್ದೀನಿ. ಆಫ್ಟರ್ ಸೆಪ್ಟೆಂಬರ್ ಫಿಫ್ಟೀನ್ತ್ ಮೇಲೆ ನಾನು ನಿಮ್ಮೆಲ್ಲರಿಗೂ ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ಸ್ ಕೊಡ್ತೀನಿ. ಆ್ಯಂಡ್ ಇದು ಗೌರಮ್ಮ, ಗಣೇಶ ಎಲ್ಲನೂ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಬ್ಲಾಸ್ಟಲ್ಲೆಲ್ಲ welcome ಮಾಡಿ it was so happy. ನಮ್ಮ ಗಣೇಶಂಗೆ ಇಷ್ಟು ಚೆನ್ನಾಗಿ ಅದ್ಧೂರಿಯಾಗಿ ಸ್ವಾಗತ ಮಾಡಿದ್ರು ಅಂತ. ಸೊ ನಮ್ಮ ಈ ದೇಶದ ಗಣಪನ ನೋಡೋಕ್ಕೆ ನೀವು ಬರಬಹುದು. ಈ ದೇಶದ ಗಣಪ ಇರೋದು ಅಶೋಕ್ ನಗರಲ್ಲಿ. ಸೊ ನೀವು ಬನ್ನಿ, ಚಂದ್ರಶೇಖರ್ ಆಜಾದ್ ಪಾರ್ಕಲ್ಲಿ ಕೂರಿಸಿದ್ದಾರೆ. ಸೊ ನೀವು ಬನ್ನಿ, ಎಲ್ಲರೂ ಪಾಲ್ಗೊಳ್ಳಿ. ದಿನಾ ಸಂಜೆ ಏಳುವರೆಗೆ ಪೂಜೆ ಆಗುತ್ತೆ. ಅದಾದಮೇಲೆ ನಾನು ಅಲ್ಲಿ ಪೂಜೆ ಮುಗಿಸ್ಕೊಂಡು ಪಾರ್ಕಲ್ಲಿ the next day ಅಂದರೆ ಬೆಳಿಗ್ಗೆ ನಮ್ಮ ಮನೇಲಿ ಗಣೇಶನ ಪೂಜೆ ಆಗಿತ್ತು. ಬಟ್ ನಾನು ಅದೇನು ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, because ನಮ್ಮ ಅಪ್ಪನೇ ಅರ್ಧ ಪೂಜೆ ಮಾಡ್ತಾಯಿದ್ರು. ಸೊ ನೈವೇದ್ಯ ಮಾಡ್ಬೇಕಾದ್ರೆ ವೀಡಿಯೋ ಮಾಡ್ಕೊಂಡು ನಮ್ಮ ಮನೆ ಗಣೇಶನ ಮುಚ್ಚೆ ಬಿಟ್ಟವ್ರು ನಮ್ಮಪ್ಪ ಹೂವು ಅಲಂಕಾರದಿಂದ. ಸೊ ಆದ್ದರಿಂದ ಬಟ್ ತುಂಬ ಚೆನ್ನಾಗಿತ್ತು ನಮ್ಮನೆ ಗಣೇಶ ಕ್ಯೂಟಾಗಿ. ಆ್ಯಂಡ್ ನಮ್ಮಕ್ಕ ಆಮೂಡೆ ಮತ್ತು ಮೋದಕ ಎಲ್ಲ ಮಾಡಿ ದೇವ್ರಿಗೆ ಸಮರ್ಪಣೆ ಮಾಡಿ, ಅದ್ಯಾವುದೋ ಒಬ್ಬಟ್ಟು ಸೀದೋಗ್ಬಿಟ್ಟಿತ್ತು, ಎಲ್ಲ ಇಟ್ಟು ಹೋಗ್ಬಿಟ್ಟಿದ್ರು. ಸೊ ಆದ್ದರಿಂದ ಬಟ್ ನಮ್ಮ ಮನೆ ಗೌರಿ ಗಣೇಶ ಈ ವರ್ಷ ತುಂಬಾ ಚೆನ್ನಾಗಾಯಿತು ಹಬ್ಬ. ಸೊ ನಿಮ್ಮ ಮನೇಲೆಲ್ಲ ಹೇಗಾಯಿತು ಹಬ್ಬ ಅಂತ ನನಗೆ ಒಂದು ಪುಟ್ಟ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ, ಓಕೆನಾ? ಸೊ ನಮ್ಮ ಮನೇಲಿ ಹಬ್ಬ ಮಹಾಮಂಗಳಾರತಿ ಎಲ್ಲ ಆದಮೇಲೆ ನಾನು ಪಾರ್ಕಿಗೆ ಬಂದೆ ಮತ್ತೆ. ಸೊ ಅಲ್ಲಿ ಹೋಮ ನಡೀತಿತ್ತು, ಪೂಜೆ ನಡೀತಿತ್ತು ಅಂತ. ಸೊ ನೋಡಿ ಹೇಗಿತ್ತು ಅಂತ ಹೇಳಿ.
ಲಕ್ಷ್ಮಿ ಲಕ್ಷ್ಮಿ ಬಂದಿದೆ, ಲಕ್ಷ್ಮಿ ಬಂದಿದೆ. ಇವರೆಲ್ಲ ಕೊಡ್ತಾ ಇದ್ದಾರೆ ಅದಕ್ಕೆ ಪಾಪ ತಿನ್ನಕ್ಕೆ ಎಷ್ಟು ಚೆನ್ನಾಗಿ.
ಸೊ ಮೊದಲನೇ ದಿನ ಸಂಜೆ ಜ್ಯೋತಿ ಗಣೇಶ ಅವ್ರು ಬಂದಿದ್ದರು ಪೂಜೆಗೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಅವ್ರು ಪ್ರತಿ ವರ್ಷ ಬರ್ತಾರೆ ನಮ್ಮ ಏರಿಯಾಗೆ ಗಣೇಶ ಇಟ್ಟಾಗ. ಆ್ಯಂಡ್ ನಮ್ಮ ಮನೇಲಿ ನಾನು ಅಲ್ಲಿಂದ ಮುಗಿಸ್ಕೊಂಡು ಸಂಜೆ ಅಲ್ಲಿ ಪೂಜೆ ಮುಗಿಸ್ಕೊಂಡು ನಮ್ಮ ಮನೆಗೆ ವಾಪಸ್ ಬಂದೆ. Because ಸಂಜೆ ಅಪ್ಪ ಕತೆ ಓದ್ತಿದ್ರು ಮನೆಯಲ್ಲಿ ಅಂತ. Because ಕತೆ ಕೇಳಲೇಬೇಕು ಗಣೇಶನ ಕತೆ. ಸೊ ಆದ್ದರಿಂದ ಕತೆ ಎಲ್ಲ ಕೇಳಿ ನಾವು ಹಾಡಾಡ್ಲಿಕ್ಕೆ ಶುರು ಮಾಡಿದ್ವಿ.
ಆಕಾಶರೂಪಂ ಪರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಜಗತ್ಕಾರಣಂ ಕಾರಣಜ್ಞಾನರೂಪಂ ಸುರಾದಿಂ ಸುಖಾದಿಂ ಗುಣೇಶಂ ಗಣೇಶಂ.
ಸೊ ನಮ್ಮ ಮನೇಲಿ ಮಹಾಮಂಗಳಾರತಿ ಮಾಡಿ ಮತ್ತೆ ನೈವೇದ್ಯ ಮಾಡಿ ಸಂಜೆ ಎಲ್ಲ ಗಣೇಶನ ವಿಸರ್ಜನೆ ಮಾಡಿದ್ವಿ. ಬಟ್ ಅದು ವೀಡಿಯೋ ಮಾಡಲಿಕ್ಕಾಗಿಲ್ಲ, because ಗಣೇಶನ ವಿಸರ್ಜನೆಯಲ್ಲಿ ಬಿಸಿ ಇದ್ದೆ, ಕೈಯಲ್ಲಿ ಫೋನ್ ಇಟ್ಕೊಳ್ಳೋಕ್ಕಾಗಲಿಲ್ಲ ಅಂತ. ಸೊ ದಯವಿಟ್ಟು ಈ ವಿಡಿಯೋ ನಿಮ್ಗೇನಾದ್ರು ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋಸ್ನ ಹೆಚ್ಚು ಶೇರ್ ಮಾಡಿ. ಪ್ರೀತಿ ಸದಾ ಹೀಗೆ ಇರಲಿ, ನಿಮ್ಮ ಕನ್ನಡತಿನ ಸದಾ ಪ್ರೋತ್ಸಾಹಿಸಿ. ಅಂಟಿಲ್ the next video, ನಿಮ್ಮೆಲ್ಲರಿಗೂ ಬಾಯ್.